Hi friends, welcome back to my channel. Good morning ಎಲ್ಲರಿಗೂ. ಇವತ್ತಿನ ವಿಡಿಯೋ ಬಂದು ನಾನು ಒಂದು ರೆಗ್ಯುಲರ್ ವ್ಲಾಗ್ ಹಾಕೋಣ ಅಂತ ಹೇಳಿ ಹಾಕಿದೆ. ಒಂದು ಸುಮಾರು ದಿವಸದಿಂದ ಹಿಡಿದಂತಹ ವಿಡಿಯೋ ಇದು, ಅಂದರೆ 1 ಮಂತ್ ಬ್ಯಾಕ್ ಅಂತ ಅಂದ್ಕೊಳ್ಳಿ. ಸೊ ನಾನು ಮನೆ ಮೇಲೆ ಬಟ್ಟೆಗಳು ತೆಗೆದ್ಬಿಡೋಣ ಅಂತ ಹೇಳಿ ಹೋಗಿದ್ದೆ. ಒಂದು ಪಾರಿವಾಳ ಮನೆ ಮೇಲೆ ಬಂದು ಪಾಪ ಸ್ವಲ್ಪ ಕುಣ್ಕೊಂಡು ಕುಣ್ಕೊಂಡು ನಡೀತಾ ಇತ್ತು. ಇದೇನು ಮರಿನಾ ಇಲ್ಲ ಏನಾದರೂ ಏಟಾಗಿತ್ತಾ ಅನ್ನೋದು ಗೊತ್ತಿಲ್ಲ ನನಗೆ. ಸರಿ, ರಾಗಿ ಹಾಕಿದೆ, ಅದೇನು ಜಾಸ್ತಿ ಭಯಪಡಲಿಲ್ಲ. ರಾಗಿ ಹಾಕ್ಬಿಟ್ಟು ಅದು ಓಡಾಡ್ಕೊಂಡಿರಲಿ ಅಂತೇಳಿ ನಾನು ಅದನ್ನ ನೋಡ್ಕೊಂಡು ಹಾಗೇ ವಿಡಿಯೋ ತೆಗೆದೆ. ಒಂಥರ ಈ ಬರ್ಡ್ಸ್ನ ನೋಡೋವಾಗಲೇ ನಮಗೆ ಎಲ್ಲ ಬರ್ಡ್ಸ್ನೂ ಅಷ್ಟೇ ಒಂದು ಪಾಸಿಟಿವ್ ವೈಬ್ ಬರುತ್ತೆ. ಸೊ ಬರ್ಡ್ಸು ಯಾವುದೇ ಆಗಿರಲಿ, ನಮಗೆ ನವಿಲಾಗಲಿ ಇಲ್ಲ ಗಿಳಿ ಆಗಲಿ, ಈ ರೀತಿ ಪಾರಿವಾಳ ಆಗಲಿ, ನನಗೆ ತುಂಬಾ ಇಷ್ಟ ಬರ್ಡ್ಸ್ ಅಂದರೆ. ಆಲ್ಮೋಸ್ಟ್ ನಾನು ಎಲ್ಲಾದರೂ ಟ್ರಿಪ್ಗೆ ಹೋದರೆ ಬರ್ಡ್ಸ್ ಪಾರ್ಕ್ ಇದೆಯಾ ಅಂತ ನೋಡಿನೇ ಟ್ರಿಪ್ನ ಪ್ಲ್ಯಾನ್ ಮಾಡೋದು. ಯಾಕಂದರೆ ಒಂಥರ ನೆಗೆಟಿವ್ ಅನ್ನೋದೆಲ್ಲ ಹೋಗಿ ಒಂದು ಪಾಸಿಟಿವ್ ವೈಬ್ಗೆ ನಮಗೆ ಬಂದ್ಬಿಡುತ್ತೆ. ಸೊ ಬರ್ಡ್ಸ್ ಬಂದು ನನಗೆ ತುಂಬ ತುಂಬ ಇಷ್ಟ ಮತ್ತು ತುಂಬ ಟ್ಯಾಲೆಂಟೆಡ್ ಅಲ್ವಾ ಇವುಗಳು ಗೂಡು ಕಟ್ಟೋದೇ ಆಗ್ಬೋದು, ಕೂಗೋ ಶೈಲಿ ಆಗ್ಬೋದು, ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬರ್ಡ್ಸ್ ಅಂದರೆ ನಂಗೆ ಜಾಸ್ತಿ ಇಷ್ಟ. ಸರಿ, ಸ್ವಲ್ಪ ಹೊತ್ತು ರಾಗಿ ಹಾಕಿಬಿಟ್ಟು ಹಾಗೇ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಹಬ್ಬಕ್ಕೂ ಮುಂಚೆ ಬಂದು ನಾನು ಒಂದು 3 ಗಿಡಗಳು ತೊಗೊಂಡು ಬಂದಿದ್ದೆ, ತುಳಸಿ ಗಿಡಗಳು. ಸೊ ಅದನ್ನೆಲ್ಲ ಪ್ಲ್ಯಾಂಟಿಂಗ್ ಮಾಡಿಬಿಟ್ಟು ಅದನ್ನು ಕೂಡ ಎತ್ತಿಟ್ಟೆ. ಮಣ್ಣೆಲ್ಲನೂ ನೀಟಾಗೆಲ್ಲನೂ ಸ್ವಲ್ಪ ಲೂಸ್ ಲೂಸಾಗಿ ಮಾಡಿ ಅದನ್ನು ಹಾಕಿ ಅದನ್ನು ಕೂಡ ಸೆಟ್ ಮಾಡಾಯಿತು. ಇದು ಹಬ್ಬಕ್ಕೆ ಮುಂಚೆ ಹಿಡಿದಂಥ ವೀಡಿಯೋನೇ. ಸೊ ನನಗೆ ಒಂದು ಸ್ವಲ್ಪ ದೊಡ್ಡ ಗಿಡಗಳೇ ಸಿಕ್ತು. ತುಂಬ ಚಿಕ್ಕದ ಗಿಡಗಳು ತಂದುಬಿಟ್ರು ಅದು ಹಬ್ಬಕ್ಕೆ ನನಗೆ ಸ್ವಲ್ಪ ದೊಡ್ಡದಾಗಿ ಬೇಕು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ದೊಡ್ಡದಾಗೆ ತಂದಿದ್ದೆ. ಸ್ವಲ್ಪ ಒಂದು 2 to 3 days ಆಯಿತು ಇದು ಸೆಟ್ ಆಗೋದಕ್ಕೆ. ಅಲ್ಲಿವರೆಗೂ ಎಲ್ಲೋ ಒಂದು ಕಡೆ ಡಲ್ ಅನ್ನೋ ಥರ ಅನ್ನಿಸ್ತಾ ಇತ್ತು. ಆಮೇಲೆ ಅದನ್ನೆಲ್ಲ ಸೆಟ್ ಮಾಡಿಬಿಟ್ಟು ತಿರುಗಿ ಮನೆ ಮೇಲೆ ಬಂದರೆ ಇನ್ನೂ 2-3 ಪಾರಿವಾಳ ಬಂದ್ಬಿಟ್ಟಿತ್ತು. ಸರಿ, ಮಣ್ಣು ಉಳಿದಿತ್ತು ತುಳಸಿ ಗಿಡದ್ದು. ನಾನು ಸ್ವಲ್ಪ ಕಮ್ಮಿನೇ ಮಣ್ಣು ಹಾಕಿದೆ, ಲೂಸ್ ಲೂಸಾಗಿ ಹಾಕಿದೆ. ನೀರು ಹಾಕ್ತಾ ಹಾಕ್ತಾ ಎಲ್ಲನೂ ಫಿಟ್ ಆಗಿಬಿಡುತ್ತಲ್ವ, ಅದಕ್ಕೆ ಸ್ವಲ್ಪ ಮೆಂತ್ಯ ಕಾಳುಗಳನ್ನು ಉದುರಿಸ್ದೆ. ಇದೊಂದು ಬಕೆಟ್ ಒಡೆದೋಗಿತ್ತು. ಸರಿ, ಇದ್ರಲ್ಲಿ ಮಣ್ಣು ಹಾಕಿ ಮೆಂತ್ಯ ಹಾಕಿದೆ. ಹೇಗೆ ಬರುತ್ತೆ ನೋಡೋಣ ಅಂತ. ಬೇಗನೆ ಬಂತು ಇದು, 2-3 ದಿವಸಕ್ಕೆಲ್ಲ ಬೇಗನೆ ಮೊಳಕೆನೇ ಬಂದ್ಬಿಡ್ತು. ಮಣ್ಣೆಲ್ಲ ಹಾಕಿ ನೀರೆಲ್ಲ ನೀಟಾಗೆಲ್ಲ ಹಾಕಿ ಸೆಟ್ ಮಾಡಿಬಿಟ್ಟು ನಾನು ಮನೆಗೆ ಬಂದೆ. ನೀಟಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು, ಗಿಡಗಳು ನೋಡೋದಕ್ಕೆ ಒಂದು ಖುಷಿ. ಪ್ಲ್ಯಾಂಟಿಂಗ್ ಮಾಡಿದ ದಿವಸನೇ ಒಂದು ರೀತಿ ಪಾಸಿಟಿವ್ ವೈಬ್ ಬರುತ್ತೆ. ಸೊ ನನಗೆ ಪ್ಲ್ಯಾಂಟಿಂಗ್ ಅಂದರೆ ತುಂಬಾ ಇಷ್ಟ. ಬಟ್ ನನಗೆ ಮನೆ ಮೇಲೆ ಮಾಡಬೇಕು, ತುಂಬ ಗಿಡಗಳು ಹಾಕಿದ್ದೆ ನಾನು. ಇಲ್ಲಿ ಗಾಳಿ ಜಾಸ್ತಿ ಮತ್ತು ಕೋತಿಗಳದ್ದು ಸ್ವಲ್ಪ ಕಾಟ, ಎಲ್ಲ ಕಿತ್ತಾಕ್ಬಿಡ್ತವೆ. ಸುಮಾರು ರೋಸು, ಸನ್ನಿ ಸೊಪ್ಪಿಂದ ಹಿಡಿದು ಎಲ್ಲ ಗಿಡಗಳು ಇಟ್ಟಿದ್ದೆ ನಾನು. ಮೆಣಸಿನ್ಕಾಯಿ ಗಿಡದಿಂದ ಹಿಡಿದು ಮೇಲೆ ಕೂಡ ಬಟ್ಟೆ ಒಗೆಯೋ ಜಾಗನ ಕಟ್ಟೆ ಥರ ಕಟ್ಬಿಟ್ಟು ಸೊಪ್ಪು ಕೂಡ ಹಾಕಿದ್ದೆ. ನೀವು ನನ್ನ ಹಳೆಯ ವಿಡಿಯೋಗಳು ಫಾಲೋ ಮಾಡ್ಕೊಂಬಂದಿದ್ರೆ ನಿಮಗೆ ಗೊತ್ತಿರುತ್ತೆ, ದಂಟಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಕಾಶಿ ಸೊಪ್ಪು ಇದನ್ನೆಲ್ಲ ಹಾಕಿ ಬೆಳೆದಿದ್ದೆ. ಒಂದು ಟೈಮ್ ನಾನು ಟೊಮೆಟೊ ಹಾಕಿದ್ದೆ, ಒನ್ ಟೈಮ್ ಬ್ಯಾಡಗಿ ಮೆಣಸಿನ್ಕಾಯಿ, ಅಂದರೆ ಈ ಧನಿಯಾ ಎಲ್ಲ ಹುರಿದಿರ್ತೀವಲ್ಲ ಮನೆ ಮೇಲೆ, ಅದನ್ನೆಲ್ಲನೂ ನಾನು ಮನೆ ಮೇಲೆ ಹಾಕಿ ಅದನ್ನು ಪ್ಲ್ಯಾಂಟಿಂಗ್ ಥರ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ. ಎಲ್ಲ ವೀಡಿಯೋದಲ್ಲಿ ನೀವು ನೋಡಿರ್ತೀರ, ನನ್ನ ಹಳೆ ವೀಡಿಯೋಗಳು ನೋಡಿದರೆ ನಾನೆಲ್ಲನೂ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಸುಮಾರು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ನನಗೆ ಬಂದು ತುಂಬ ಜನ ಮೋಟಿವೇಟಾಗಿ ಕೇಳ್ತಿದ್ದೀರಾ ವೀಡಿಯೋಸು, ಮನೆ ವಿಷಯದಲ್ಲಿ ಮತ್ತು ಮನೆ ವಿಷಯದಲ್ಲಿ ಯಾವ ರೀತಿ ನಾವು ಹುಷಾರಾಗಿರಬೇಕು ಅನ್ನೋ ವಿಷಯದಲ್ಲಿ ತುಂಬ ಜನ ಕೇಳಿದ್ದೀರಾ. ಸುಮಾರು ವೀಡಿಯೋಸ್ ಅದಕ್ಕೆ ರಿಲೇಟೆಡಾಗಿ ಹಾಕಿದ್ದೀನಿ. ಬಟ್ ಇವತ್ತಿನ ವೀಡಿಯೋದಲ್ಲಿ ಇರಲಿ ಅಂತ ಹೇಳಿ ಯಾವುದಕ್ಕೂ ಒಂದು 4 ಟಿಪ್ಸ್ ಹೇಳೋಣ ಅಂತ ಹೇಳ್ತಿದ್ದೀನಿ. ಹಾಗೆ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದು ತೆಂಗಿನಕಾಯಿಗಳೆಲ್ಲನೂ ದೇವಸ್ಥಾನಕ್ಕೆಲ್ಲ ಹೊಡೆದಿದ್ವಲ್ಲ, ಹಾಗಾಗಿ ಅದೆಲ್ಲ ಉಳ್ಕೊಂಬಿಟ್ಟಿತ್ತು. ಬಿಟ್ಟರೆ ಹಾಗೇನೆ ಎಲ್ಲ ಬುಸ್ಕೆ ಬಂದುಬಿಡುತ್ತೆ. ಸೊ ಅದನ್ನು ನಾನು ಮೇಯ್ನಾಗಿ ಗ್ರೈಂಡರ್ ತೊಗೊಳೋದಕ್ಕೆ ರೀಸನ್ನು ನನಗೆ ಕೊಕೊನಟ್ ಗ್ರೇಟರ್ ಬೇಕು ಅನ್ನೋ ಕಾರಣಕ್ಕೇ. ಯಾಕಂದರೆ ಅದನ್ನೆಲ್ಲ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ರುಬ್ಬಿ ಕೈಯೆಲ್ಲನೂ ತುಂಬ ನೋವು ಬರ್ತಾಯಿತ್ತು. ಯಾಕಂದರೆ ಅದೆಲ್ಲ ಒಡೆದು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕ್ತಿದ್ದಿದ್ದು. ಮಿಕ್ಸಿ ಕೂಡ ಸೌದೋಗ್ಬಿಡ್ತಿತ್ತು ಬ್ಲೇಡ್ಸ್ ಎಲ್ಲನೂ. ಸೊ ಹಂಗಾಗಿ ನನಗೆ ಮಸಾಲೆ ರುಬ್ಬೋವಾಗ ತುಂಬ ಹೊತ್ತು ರುಬ್ಬೋ ಥರ ಫೀಲ್ ಆಯಿತು. ಹಾಗಾಗಿ ನಾನು ಗ್ರೈಂಡರ್ ಬಂದು ಮೇಯ್ನಾಗಿ ಇದಕ್ಕೇ ಆರ್ಡ್ರ್ ಮಾಡಿದ್ದಿದ್ದು. ಬಟ್ ಇದರಲ್ಲಿ ಒಂದು ಮೈನಸ್ ಪಾಯಿಂಟ್ ಏನಂದರೆ, ಒಂದು ಸ್ವಲ್ಪ ನಾವು ಪ್ರೆಷರ್ ಹಾಕಿ ಈ ರೀತಿ ಮಾಡಿ ಒಂಚೂರು ಮೇಲಕ್ಕೆ ತೆಗೆದ್ರೆ ಆ ಪ್ರೆಷರ್ ಜೊತೆಗೆ ತೆಂಗಿನಕಾಯಿ ತುರಿ ಜೊತೆಗೆ ಕಚ್ಕೊಂಬಂದ್ಬಿಡತ್ತೆ ಅದು ಗ್ರೇಟರು. ಸೊ ಅದು ನೋಡ್ಕೊಂಡು ಒಂದು ಸ್ವಲ್ಪ ಹುಷಾರಾಗಿ ಮಾಡಬೇಕು. ಮತ್ತು ಮಿಸ್ ಹೊಡಿಯತ್ತೆ, ಕೈ ಮಿಸ್ ಹೊಡಿಯತ್ತೆ. ನಾನು ಈ ವಿಡಿಯೋ ಬಂದು ಯಾವುದೇ ಕಾರಣಕ್ಕೂ ಫಾಸ್ಟ್ ಆಗಲಿ ಸ್ಲೋ ಆಗಲಿ ಮಾಡಿಲ್ಲ, ಯಾಕಂದರೆ ತುಂಬ ಜನರಿಗೆ ಇದು ಗೊತ್ತಿರಬೇಕು ಅನ್ನೋ ಕಾರಣಕ್ಕೆ. ನೋಡಿ, ಇದು ಫಾಸ್ಟಾಗೇ ಹೋಗ್ತಾ ಇದೆ. ಫಾಸ್ಟಾಗಿ ಯಾವಾಗ ಹೋಗುತ್ತೆ, ಚೆನ್ನಾಗಿ ಗ್ರೇಟ್ ಆಗುತ್ತೆ ಅಂದರೆ ನಾವು ಸ್ವಲ್ಪ ಪ್ರೆಸ್ ಮಾಡಿದಾಗ. ಪ್ರೆಸ್ ಮಾಡೋವಾಗ ಏನಾಗುತ್ತೆ ಅಂದರೆ ಬೇಗ ಅಲ್ಲಿ ತುರುಕೊಂಡು ಕಚ್ಕೊಂಬಿಡುತ್ತೆ ಅಲ್ಲೇ ಅದು. ಮತ್ತೆ ತೆಗಿಯೋಕೆ ಹೋದರೆ ವಾಪಸ್ ವಾಪಸ್ ಬರೋ ಥರ ಇತ್ತು. ಸೊ ನಾನು ಇದನ್ನು ಇನ್ನೂ ಇದು ಸೆಕೆಂಡ್ ಟೈಮ್ ಮಾಡ್ತಿರೋದು. ಇನ್ನೂ ಒಂದು 2-3 ಸಲ ಮಾಡಿದ್ರೆ ಮೇ ಬಿ ನನಗೆ ಇದು ಅಡ್ಜಸ್ಟ್ ಆಗುತ್ತೆ ಅನ್ಕೋತೀನಿ. ಬಟ್ ಚೆನ್ನಾಗಾಯಿತು. ಎಲ್ಲ ತೆಂಗಿನಕಾಯಿನೂ ವಿತಿನ್ ಒಂದು ಕಾಲು ಗಂಟೆಯಲ್ಲೆಲ್ಲ ಮಾಡಿಕೊಂಡೆ ನಾನು, ಎಲ್ಲನೂ ತುರುಕೊಂಡೆ. ಬಟ್ ಏನಂದರೆ ಕಂಪ್ಲೀಟಾಗಿ ಮಿಕ್ಸಿ ಜಾರಲ್ಲಿ ತುರುವೋ ಥರ ಬರೋದಿಲ್ಲ, ಮಿಕ್ಸಿ ಜಾರಲ್ಲಿ ರುಬ್ಬೋ ಥರ ಬರೋದಿಲ್ಲ, ತುರುವಾಗ ಬರುತ್ತೆ. ಸೊ ಸ್ವಲ್ಪ ಪ್ಲೇಟ್ ಪ್ಲೇಟೇ ಎದ್ದು ಬಂದುಬಿಡುತ್ತೆ. ಚೆನ್ನಾಗಿ ರುಬ್ತಾ ರುಬ್ತಾ ಮಧ್ಯದೆಲ್ಲ ಬಂದ್ಬಿಟ್ಟು ಈ ಸೈಡೆಲ್ಲದ್ದು ಏನಾಗುತ್ತೆ ಅಂದರೆ ಅದು ತುರುಕೊಳ್ಳೋದಿಲ್ಲ, ಕಿತ್ಕೊಂಬಂದ್ಬಿಡುತ್ತೆ. ನಾವು ಅದನ್ನೇನು ಮಾಡಬೇಕು ಅಂದರೆ ಸಪ್ರೇಟಾಗಿ ಇಟ್ಕೋಬೇಕು. ನಾವು ಏನದ್ರಲ್ಲಿ ಸ್ಟೋರ್ ಮಾಡ್ತೀವಿ ಬಾಕ್ಸು, ಅದ್ರಲ್ಲಿ ಸಪ್ರೇಟಾಗಿ ಇಟ್ಕೊಂಬಿಟ್ಟು ಈ ತುರಿದಿರೋದು ಮಾತ್ರ ಸಪ್ರೇಟಾಗಿ ಇಟ್ಕೊಂಡು ಪಲ್ಯಗಳಿಗೆ ಸಾಂಬಾರಿಗೆ ಯೂಸ್ ಮಾಡಬೇಕು. ಈ ರುಬ್ಬುವಂತಹ ಒಂದು ಕೆಲಸ ಇದೆ, ನಾನ್ ವೆಜ್ ಏನೋ ಮಾಡ್ತೀವಿ ಅಂದಾಗ ಆ ಪ್ಲೇಟ್ ಪ್ಲೇಟ್ ಥರ ಎದ್ದಿರುತ್ತಲ್ಲ ಕೊಬ್ಬರಿ, ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡು ರುಬ್ಬಕ್ಕೆ ಹಾಕ್ಕೋಬೇಕು. ಹಂಗೆ ಬೇಕಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಜಾರ್ಗೆ ಹಾಕಿ, ಇಲ್ಲ ನನಗೆಲ್ಲನೂ ನುಣ್ಣಗೆ ಇರಬೇಕು ಅಂದರೆ ರುಬ್ಕೊಂಬಿಟ್ಟು ನೀವು ಬಂದು ಎತ್ತಿಟ್ಕೋಬೋದು. ಆಲ್ಮೋಸ್ಟ್ 1 ಮಂತ್ವರೆಗೂ ಒಳ್ಳೆ ಫ್ರೆಶ್ ಆಗಿರುತ್ತೆ ಕೊಬ್ಬರಿ. 1 ಮಂತ್ ಆಫ್ಟರು ಸ್ವಲ್ಪ ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ. ಆದಷ್ಟು ಸ್ವಲ್ಪ ಬೇಗ ಬೇಗನೆ ಯೂಸ್ ಮಾಡ್ಕೋಬೇಕು. ನಾನು ಬಂದು ಇದನ್ನೆಲ್ಲ ತುರುವಿ ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ ನನಗೆ ಹೇಗೂ 20 ನಿಮಿಷ ಹಿಡಿಸ್ತು ಇದೆಲ್ಲ ತುರ್ವಿ ಇದನ್ನೆಲ್ಲ ಎತ್ತಿಡೋದಕ್ಕೂ ಸೇರಿ ಹೇಳ್ತಿದ್ದೀನಿ. ಹಾಗೆ ವಾಶ್ ಮಾಡೋದೊಂದು ಸ್ವಲ್ಪ ಕೆಲಸ ಇರುತ್ತೆ, ಅದು ಬಿಟ್ಟರೆ ಇನ್ನೇನು ನಮಗೆ ಕೆಲಸ ಅನಿಸಲ್ಲ. ಒಂದು ಸ್ವಲ್ಪ ಕೈಗೆ ಲೈಟಾಗಿ ಅದರುತ್ತಲ್ವ ಮಿಕ್ಸಿ ಇದು ಗ್ರೈಂಡರು, ಅದೊಂದು ಸ್ವಲ್ಪ ಪೇಯ್ನ್ ಆಗುತ್ತೆ ಅಷ್ಟೇ. ನಮಗೆ ಮಿಕ್ಸಿ ನಾವು ಕೊಬ್ಬರಿ ಎಲ್ಲನೂ ತೆಗೆದು ಮಿಕ್ಸಿಯಲ್ಲಿ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ. ಬಟ್ ಇದ್ರಲ್ಲಿ ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು, ಮಿಸ್ ಹೊಡಿಯುತ್ತೆ. ಸೊ ಅದು ನೋಡ್ಕೊಳ್ಳಿ. ಸುಮಾರು ಗ್ರೈಂಡರ್ಸಲ್ಲಿ ಈಗ ಬರ್ತಾ ಇದೆ, ಗ್ರೇಟರ್ಸ್ ಬರ್ತಾ ಇದೆ. ಮೊದಲು ಬರೀ ಕಲ್ಲು ಮಾತ್ರನೇ ರುಬ್ಬೋದಕ್ಕೆ ಬರ್ತಿತ್ತು, ಈಗ ಗ್ರೇಟರ್ ಕೊಡ್ತಾರೆ ಮತ್ತು ಆಟ ನೀಡಿಂಗ್ ಮಾಡೋದು ಕೊಡ್ತಾರೆ. ಸೊ ಹಂಗಾಗಿ ನಾವು ಆರಾಮಾಗಿ ತೊಗೋಬೋದು. ನಾನು ಸದ್ಯಕ್ಕೆ ಇಡ್ಲಿಗೆ ದೋಸೆಗೆ ಮಾತ್ರ ರುಬ್ಕೋತಿದ್ದೆ, ಈಗ ಕೊಬ್ಬರಿಗೂ ಇದ್ರ ಯೂಸ್ ಮಾಡ್ಕೋತಿದ್ದೀನಿ. ಗೋಧಿ ಹಿಟ್ಟು ಕಲಸೋದಕ್ಕೆಲ್ಲನೂ ನಾನೇನು ಯೂಸ್ ಮಾಡ್ತಿಲ್ಲ, ನನಗೇನು ಅದೇನು ಅಷ್ಟೊಂದು ಕಷ್ಟ ಅನಿಸಲ್ಲ. ಕೈಯಲ್ಲಿ ಕಲಸೋದೇ ನನಗೆ ಆರಾಮ ಅನಿಸುತ್ತೆ, ನೆಮ್ಮದಿ ಅನಿಸುತ್ತೆ. ಸೊ ಹಾಗಾಗಿ ಅದರಲ್ಲೇ ಪದವಾಗಿ ಎಷ್ಟು ಎಣ್ಣೆ, ಉಪ್ಪು, ನೀರು ಎಲ್ಲ ಹಾಕೊಂಡು ನೀಟಾಗಿ ಕಲಿಸ್ಕೋಬೋದು. ಇದರಲ್ಲಿ ಜಾಸ್ತಿ ಆಗಿಬಿಟ್ರೆ ಎಣ್ಣೆ ನೀರು ಅನ್ನೋದು ಒಂದು ಭಯ ಇದ್ದೇ ಇರುತ್ತೆ ಅಲ್ವಾ. ಸೊ ಈ ರೀತಿ ಚಿಕ್ಕ ಚಿಕ್ಕದೆಲ್ಲ ಮಾಡೋದುವಾಗ ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕು. ಈ ರೀತಿ ಮಾಡೋವಾಗ ಮಿಸ್ ಹೊಡಿಯುತ್ತೆ, ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಬೇಕು. ಸೊ ಹಾಗೆ ಇವತ್ತಿನ ವೀಡಿಯೋದಲ್ಲಿ ಟಿಪ್ಸು ಏನಪ್ಪ ಮೋಟಿವೇಟ್ ಅಂದರೆ, ಹೆಣ್ಮಕ್ಳು ಜಾಸ್ತಿ ಓಪನ್ ಅಪ್ ಆಗಿರೋಕ್ಕೆ ಹೋಗಬೇಡಿ ಯಾರ ಹತ್ರನೂ ಅಷ್ಟೇ, ಫ್ರೆಂಡ್ಸ್ ಆಗಿರಲಿ, ರಿಲೇಟಿವ್ಸ್ ಆಗಿರಲಿ. ನನಗೇನಂದರೆ ನಾವು ನಮ್ಮ ತಾಯಿ ಜೊತೆ ನಾವು ಏನು ಕ್ಲೋಸ್ನೆಸ್ ಆಗಿರ್ತೀವಿ, ನಮ್ಮ ಎಲ್ಲ ನಮ್ಮ ಒಂದು ನೋವುಗಳನ್ನು, ಭಾವನೆಗಳನ್ನು ಶೇರ್ ಮಾಡ್ತೀವಿ. ಆ ಥರ ನಮ್ಮ ದುಃಖಗಳಿಗೆ ಸ್ಪಂದಿಸೋ ಅಮ್ಮ ಥರ ಎಲ್ಲರೂ ಬರಲ್ಲ, ಅವ್ರು ಯಾರೇ ಆಗಿರ್ಬೋದು. ನೀವೀಗ ಒಂದು ಕಾಲೇಜ್ ಡೇಸಲ್ಲಿ ಇದ್ದೀರಾ, ಇಲ್ಲ ನೀವೊಂದು ಫ್ಯಾಮಿಲಿ ಲೈಫಲ್ಲಿ ಇದ್ದೀರಾ, ಇಲ್ಲ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದೀರಾ ಅಂದರೂ ಕೂಡ ಹೇಳ್ತಿದ್ದೀನಿ, ಜಾಸ್ತಿ ಓವರ್ ಕ್ಲೋಸ್ನೆಸ್ ಬೇಡ. ತುಂಬ ನಿಮ್ಮ ಒಂದು ಡೀಪ್ ವಿಷಯಗಳನ್ನೆಲ್ಲ ಹೇಳಬೇಡಿ. ಅಂದರೆ ನೀವು ಹಣ ಕೂಡಿಟ್ಟಿರೋದೇ ಆಗಿರ್ಬೋದು, ಇಲ್ಲ ಫ್ಯಾಮಿಲಿ ರಿಲೇಟೆಡಾಗಿ ವಿಷಯ ಆಗಿರ್ಬೋದು, ಇಲ್ಲ ನಿಮ್ಮ ಪಾಸ್ಟ್ ಲೈಫಲ್ಲಿ ಏನೋ ಒಂದು ನಡೆದಿರತ್ತೆ ಅದಾಗ್ಬೋದು, ಇಲ್ಲ ನಿಮ್ಮ ಅಪ್ಪ ಅಮ್ಮನ ಲೈಫ್ನ ಇಶ್ಯೂಸ್ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯದಲ್ಲಿರುವಂಥ ರಿಲೇಷನ್ ಬಗ್ಗೆ ಆಗಿರ್ಬೋದು. ಜಾಸ್ತಿ ಶೇರ್ ಮಾಡ್ಕೋಬೇಡಿ. ಈಗ ನಿಮ್ಮ ಮನೆಗೆ ಯಾರೋ ಒಬ್ಬರು ನೇಬರ್ಸ್ ಬರ್ತಾರೆ, ನೀವೆಲ್ಲ ಅಪಾರ್ಟ್ಮೆಂಟಲ್ಲಿ ಇರ್ತೀರಾ, ಇಲ್ಲ ಅಕ್ಕಪಕ್ಕ ಇರ್ತೀರಾ, ಬರ್ತಾರೆ ಮನೆಗೆ, ಚೆನ್ನಾಗೇ ಮಾತಾಡ್ತಾರೆ, ಅವ್ರದ್ದು ಹೇಳ್ಕೊಳ್ತಾರೆ. ಬಟ್ ಅದಕ್ಕೆ ಅಂತ ನಾವು ಅವ್ರು ಒಳ್ಳೆಯವರು ಅಂತ ಹೇಳಿ ಎಲ್ಲ ಹೇಳ್ಕೊಳ್ಳೋ ಅಂಥದ್ದು ಅಷ್ಟು ಒಳ್ಳೇದಲ್ಲ. ನಾಳೆ ದಿವಸ ಇದೇ ನಿಮ್ಗೆ ಆಪತ್ತಲ್ಲಿ ಮುಗಿಬೋದು. ಯಾಕಂದರೆ ನೀವೇನು ಹೇಳ್ಕೊತೀರೋ ಅದು ನಾಳೆ ದಿವಸ ನೀವು ಅವ್ರಿಗೆ ಏನೋ ಒಂದು ನಿಷ್ಠುರ ಆಗಿ ದೂರ ಆಗ್ತೀರಾ ಅಂದಾಗ ನಿಮ್ಮ ಒಂದು ಸೀಕ್ರೆಟ್ಸ್ ಬಂದು ಅವ್ರ ಬಳಿ ಇರುತ್ತೆ. ಯಾರ ಹತ್ರ ಬೇಕಾದರೂ ಅದನ್ನು ಹೇಳಿ ನಿಮ್ಮನ್ನು ಚೀಟ್ ಮಾಡ್ಬೋದು ಮೇ ಬಿ. ಸೊ ಹಂಗಾಗಿ ಜಾಸ್ತಿ ಹೇಳ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಸೀಕ್ರೆಟ್ಸ್ ಮೇಂಟೈನ್ ಮಾಡೋದು, ಎಷ್ಟು ಹೇಳಬೇಕೋ ಅಷ್ಟು ಹೇಳ್ಕೊಂಡು ಹೇಗಿರಬೇಕೋ ಹಾಗೆ ಇದ್ಕೊಂಡ್ರೆ ಖಂಡಿತವಾಗ್ಲೂ ಲೈಫ್ ಚೆನ್ನಾಗಿರುತ್ತೆ.
ನಾನು ಬಂದು ಪೂಜೆ ಕೆಲಸ ಕೂಡ ಮುಗಿಸ್ದೆ. ತೆಂಗಿನಕಾಯಿ ತುರಿ ಮಾಡ್ಕೊಳೋದಕ್ಕೆ ಮೇಯ್ನ್ ರೀಸನ್ ಒಬ್ಬಟ್ಟು ಮಾಡೋಣ ಅಂತ. ಶುಕ್ರವಾರದ ಪೂಜೆ ಎಲ್ಲನೂ ಮುಗಿಸ್ಬಿಟ್ಟು ನಾನು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ನೀಟಾಗಿ ರೆಡಿ ಆಗಿಬಿಟ್ಟು ವೀಡಿಯೋಸ್ ಮಾಡಬೇಕಿತ್ತು. 2 ವೀಡಿಯೋ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ಒಬ್ಬಟ್ಟಿಗೆ ಬೆಳಗ್ಗೆನೇ ಬಂದು ಪೂಜೆ ಮುಂಚೆ ಬಂದು ನಾನು ಹಿಟ್ಟು ರೆಡಿ ಮಾಡಿಟ್ಟಿದ್ದೆ. ರವೆ, ಮೈದಾ, ಉಪ್ಪು, ಅರಿಶಿಣ ಪುಡಿ ಹಾಕಿ ಸ್ವಲ್ಪ ಕಲಸಿ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ ಅದು ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಮತ್ತು ಹೂರ್ಣಕ್ಕೂ ಕೂಡ ಅಷ್ಟೇ ನಾನು ಬೇಳೆ ಎಲ್ಲ ಬೇಯಿಸಿ ಅದನ್ನು ರೆಡಿ ಮಾಡಿಟ್ಬಿಟ್ಟು ಮೇಯ್ನ್ ಕೆಲಸ ತಟ್ಟೋದಷ್ಟೇ ಅಲ್ವಾ ಒಬ್ಬಟ್ಟಿಗೆ, ಅದು ಮಾತ್ರ ಬ್ಯಾಲೆನ್ಸ್ ಇಟ್ಕೊಂಡು ಅಡುಗೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಆಮೇಲೆ ನಾನು ವೀಡಿಯೋಸ್ ರೆಡಿ ಮಾಡಿ ವೀಡಿಯೋಸ್ ಎಡಿಟಿಂಗ್ ಹಾಕ್ಬಿಟ್ಟು ಆಮೇಲೆ ಒಬ್ಬಟ್ಟಿಗೆ ರೆಡಿ ಮಾಡಿಕೊಂಡೆ. ಇವತ್ತು ಬಂದು 11:15ಗೆಲ್ಲನೂ ಎಲ್ಲ ಕೆಲಸ ಮುಗಿಸ್ದೆ ನಾನು, ಬೇಗ ಕೆಲಸ ಆಗಲಿ ಅಂತ. ಹಾಗೆ ತೋರಣ ಕೂಡ ಚೇಂಜ್ ಮಾಡಿದೆ, ಸ್ವಸ್ತಿಕ್ ತೋರಣ ಹಾಕಿದ್ದಿದ್ದು. ಸೊ ಇವತ್ತು ಬಂದು ನಾನು ಹಬ್ಬಕ್ಕೆ ಅಂತ, ಹಬ್ಬ ಇನ್ನೇನು ಬರ್ತಿದೆ ಅಂತ ಹೇಳಿ ಬುಧವಾರ ಹಬ್ಬ ಇತ್ತಲ್ಲ, ಹಂಗಾಗಿ ಶುಕ್ರವಾರ ನಾನು ಗಣೇಶಂದು ಐಡಲ್ ಇರೋ ಥರದ್ದು ಒಂದು ಡಿಸೈನ್ದು ತೋರಣ ಇತ್ತು. ಸೊ ಇದು ನಾನು ಮೀಶೋನಲ್ಲಿ ತರಿಸ್ಕೊಂಡಿದ್ದು. ಸರಿ, ಹಳೇದು ಬಂದು ವಾಶ್ ಮಾಡಿ ನೀರು ಡ್ರೈ ಆಗೋದಕ್ಕೆ ಬಿಟ್ಟು ತೋರಣ ಹಾಕಿದ್ದು ನನಗೆ ಚೆನ್ನಾಗಿ ಅನ್ನಿಸ್ತು, ತೋರಣ ಚೆನ್ನಾಗಿ ಅನ್ನಿಸ್ತು. ಸರಿ, ಮನೆಯೆಲ್ಲ ನೀಟಾಗಿದೆಯಾ ಅಂತ ಇನ್ನೊಂದು ಸತಿ ಎಲ್ಲನೂ ರೀಚೆಕ್ ಮಾಡಿಬಿಟ್ಟು ಆಮೇಲೆ ನಾನು ಹಿಟ್ಟು ಬಂದು ಚೆನ್ನಾಗಿ ಹೊಂದಿ ಬಂದಿತ್ತು. ಸೊ ಚೆನ್ನಾಗಿ ಮೆತ್ತಗಾಗಿತ್ತು, ಅಂದರೆ ಸಾಫ್ಟ್ ಆಗಬೇಕಲ್ಲ ನಮಗೆ, ರಬ್ಬರ್ ಥರ ಆ ಥರ ಆಗಿತ್ತು. ಸರಿ, ನಾನು ತೊಗರಿಬೇಳೆ, ಬೆಲ್ಲ ಇದೆಲ್ಲನೂ ಆರಕ್ಕೆ ಬಿಟ್ಟೆ. ಅದು ಹೂರ್ಣಕ್ಕೆ ಆರಕ್ಕೆ ಬಿಟ್ಟು ನೋಡಿ ಹಿಟ್ಟು ಪಕ್ಕ ರೆಡಿಯಾಗಿದೆ ನಾವು ಒಬ್ಬಟ್ಟು ತಟ್ಟೋದಕ್ಕೆ. ಸರಿ, ಒಂದು ಸ್ವಲ್ಪ ಮಾಡೋಣ ಒಬ್ಬಟ್ಟು, ಯಾಕಂದರೆ ಹಬ್ಬದ ದಿವಸ ಮಾಡಿದ್ದೆ, ಹರಿಬರಿಯಾಗಿ ಮಾಡಿದ್ದಿದ್ದು ಮತ್ತು ಹಬ್ಬಕ್ಕೆ ಪ್ರಿಪೇರ್ ಆಗಿದ್ದಿದ್ದು. ಸೊ ಜಾಸ್ತಿ ತಿಂದೂ ಇರಲಿಲ್ಲ, ಅಮ್ಮ ಅವ್ರಿಗೆಲ್ಲ ಕೊಟ್ಟಿದ್ದೆ, ಎಲ್ಲ ಖಾಲಿಯಾಗಿತ್ತು, ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದ್ದೆ. ಸರಿ, ಯಾಕೋ ತಿನ್ನಬೇಕು ಅನಿಸ್ತಿತ್ತು, ಕೊಬ್ಬರಿ ಬೇರೆ ಇತ್ತಲ್ಲ, ವೇಸ್ಟ್ ಮಾಡೋದು ಬೇಡ ಅಂತ ಒಂದು ಫುಲ್ಲು ಕೊಬ್ಬರಿಯಷ್ಟು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡಿದ್ದೆ. ಅರ್ಧಕ್ಕರ್ಧ ಕೊಬ್ಬರಿ ಮತ್ತು ಬೇಳೆ ಹಾಕಿದ್ದಿದ್ದು ಇದಕ್ಕೆ ಹೂರ್ಣಕ್ಕೆ. ಇದು ಬಂದು ರಸಂ, ಬೇಳೆ ರಸಂ ಕೂಡ ರೆಡಿ ಮಾಡಿದೆ. ಹೇಳಬೇಕು ಅಂದರೆ ಅರ್ಧ ಕೊಬ್ಬರಿ ಅರ್ಧ ಬೇಳೆ ಇದು ಹೇಳ್ಬೋದು ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಪ್ಲಸ್ ಬೇಳೆ ಒಬ್ಬಟ್ಟು ಜಾಸ್ತಿ ಮಿಕ್ಸ್ ಆದಂಗೆ ಇತ್ತಿದು. ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಈ ಸಲ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಉಬ್ಬಿ ಬರ್ತಾಯಿತ್ತು. ಸೊ ಒಂಥರ ಪೂರಿ ಥರ ಉಬ್ಬಿ ಬರ್ತಿತ್ತು. ಸೊ ಒಬ್ಬಟ್ಟೆಲ್ಲ ಮಾಡಿ ಒಂದೆರಡು ನೆಮ್ಮದಿಯಾಗಿ ತೃಪ್ತಿಯಾಗಿ ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ನಾನು ಸಂಜೆ ಮೇಲೆ ಏನು ಕೆಲಸ ಇರಲಿಲ್ಲ ಎಲ್ಲನೂ ಮುಗಿಸಿದ್ದೆ. ಮಕ್ಳಿಗೆ ಬಂದಮೇಲೆ ಅವ್ರಿಗೂ ಒಬ್ಬಟ್ಟೆಲ್ಲ ಹಾಕ್ಕೊಟ್ಟು ರೆಸ್ಟ್ ಮಾಡಿದ್ದಾಯಿತು. ಒಬ್ಬಟ್ಟು ಮಾಡಿದ ದಿವಸ ಒಂದು ಸ್ವಲ್ಪ ಕಾಲು ನೋವು ಬರುತ್ತೆ, ಕೈ ನೋವು ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕಷ್ಟೇ. ಯಾಕಂದರೆ ಒಬ್ಬಳೇ ಮಾಡೋದ್ರಿಂದ ನಂತರ ಒಬ್ಬಳೇ ಯಾರ್ಯಾರು ಮಾಡ್ತಿರೋ ಎಲ್ಲರಿಗೂ ಅದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ಬಾಳೆ ಎಲೆ ಸಿಗಲಿಲ್ಲ, ಅದಕ್ಕೆ ನಾನು ಎಣ್ಣೆ ಓಪನ್ ಮಾಡಿ ಇಟ್ಕೊಂಡಿದ್ದೆ. ಸೊ ದೇವ್ರಿಗೆ ಅಂತ ಹೇಳಿ ಎಣ್ಣೆ ನಾನು ಸನ್ಫ್ಲವರ್ ಆಯಿಲ್ ರೀಫೈಂಡು ದೇವ್ರಿಗೆ ಪೂಜೆಗೆ ಅಂತ ತೆಗೆದು ಬಾಟ್ಲ್ ತುಂಬಿದ್ದೆ. ಅದೇ ಇತ್ತು ಫಾರ್ಚೂನ್ದು ಪೇಪರ್, ಅದರಲ್ಲೇ ತಟ್ಟಿದ್ದೆ. ಎಣ್ಣೆ ಯೂಸ್ ಮಾಡ್ತಿರೋದು ಬಂದು ಸನ್ಫ್ಲವರ್ದೇ ಕೋಲ್ಡ್ ಪ್ರೆಸ್ಸು. ಸೊ ಅದು ತರಿಸ್ಕೊಂಡಿದ್ದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಸೊ ಅದು ಹಾಕಿ ಒಬ್ಬಟ್ಟು ರೆಡಿ ಮಾಡಾಯಿತು. ಇದು ಹೇಳಿದ್ನಲ್ಲ ನಾನು ಮೆಂತ್ಯ, ಅದು ಕೂಡ ಬೆಳೆದಿತ್ತು. ಆಲ್ಮೋಸ್ಟು 1 ಮಂತ್ ಅಂದ್ಕೊಳ್ಳಿ, ಬೇಗನೆ ಬೆಳೆದಿತ್ತು, ನಾನು ಗಮನಿಸ್ಕೊಂಡಿಲ್ಲ. ಸೊ ಒಂದು ಸ್ವಲ್ಪ ಎಲ್ಲ ಎಲ್ಲೋ ಎಲ್ಲೋಶಾಗಿ ಆಗ್ಬಿಟ್ಟಿತ್ತು. ಇನ್ನು ಸ್ವಲ್ಪ ಮಣ್ಣು ದಪ್ಪ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಬಂದಿರ್ತಾಯಿತ್ತು. ಬಟ್ ಇರೋ ಮಣ್ಣಲ್ಲಿ ಏನೋ ಬೋರ್ ಹೊಡಿತದೆ ಅಂತ ಹಾಕಿದ್ದು. ಬಟ್ ಒಂದೊತ್ತು ಸಾಂಬಾರಿಗೆ ನನಗೆ ಸೊಪ್ಪು ಸಿಕ್ತು. ಸೊ ಇದೇ ಸೊಪ್ಪನ್ನೇ ಬಿಡಿಸಿ ನೈಟ್ಗೆ ನಾನು ಬೇಳೆ ಹಾಕ್ಬಿಟ್ಟು ತೊಗರಿ ಬೇಳೆಗೆ ನಾನು ಕೊತ್ತಂಬರಿ ಸೊಪ್ಪು ಬದಲು ಮೆಂತ್ಯ ಸೊಪ್ಪನ್ನು ಹಾಕಿ ಮೆಂತ್ಯ ಸೊಪ್ಪಿನ ಸಾಂಬಾರು ಥರ ದಲ್ ಥರ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಚಪಾತಿ ಜೊತೆಗಂತೂ ಅಷ್ಟು ಚೆನ್ನಾಗಿತ್ತು ಸಾಂಬಾರು. ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು, ನಾವು ಮನೆ ಮೇಲೆ ಹಾಕಿದ್ನಲ್ಲ ಅದಿದು ಸೊಪ್ಪು ಅಂತ. ಸಾರು ಚೆನ್ನಾಗಾಗಿತ್ತು, ಒಂಚೂರು ವೇಸ್ಟ್ ಆಗಲಿಲ್ಲ. ಆ ಸಾಂಬಾರಿಗೆ ಕಾಂಬಿನೇಷನಾಗಿ ಕೋಕೋನಟ್ ರೈಸ್ ಕೂಡ, ಮಸಾಲ ಕೋಕೋನಟ್ ರೈಸ್ ಕೂಡ ಮಾಡ್ಕೊಂಡಿದ್ದೆ. ಅಷ್ಟು ಹಿತವಾಗಿತ್ತು ಅದೆರಡರ ಜೊತೆಗೆ ತಿನ್ನೋದಕ್ಕೆ. ನನ್ನ ಮಗ ನಾನು ಇಬ್ಬರು ಸೇರ್ಕೊಂಡು ಮನೆ ಮೇಲೆ ಕುತ್ಕೊಂಡು ಬಿಡಿಸಿದ್ವಿ, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು. ಸೊ ಹಾಗೆಯೇ ವೀಡಿಯೋ ಮಾಡಿದೆ ಅಂತ ಹೇಳಿದ್ನಲ್ಲ, ಅದು ಬಂದು ಬೆಳ್ಳಿ ವೀಡಿಯೋನೇ ಮಾಡಿದ್ದು, ಬೆಳ್ಳಿದು ಬಗ್ಗೆ ರಿಲೇಟೆಡ್ ಆಗಿ. ಶುಕ್ರವಾರ ದಿವಸ ತುಂಬ ಜನ ರಿಕ್ವೆಸ್ಟೆಡ್ ಆಗಿ ಕೇಳಿದರು, ಬೆಳ್ಳಿದು ಬಿಂದಿಗೆ ತೊಗೊಂಡ್ರಲ್ಲ ಅದ್ರ ಬಗ್ಗೆ ಹೇಳಿ, ಮತ್ತು ನಾವು ಬೆಳ್ಳಿ ಮೋಸ ಹೋಗದೆ ಹೇಗೆ ತೊಗೊಳ್ಳೋದು, ಚಿನ್ನದ ಬಗ್ಗೆನೇ ಹೇಳ್ತೀರಾ, ಬೆಳ್ಳಿ ಬಗ್ಗೆನೂ ಹೇಳಿ ಅಂತ. ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಬಂದು ನಾನು ವೀಡಿಯೋ ಎಂಡ್ ಕಾರ್ಡಲ್ಲಿ ಕೊಡ್ತೀನಿ. ಇದ್ರದ್ದು ವೀಡಿಯೋನೇ ತುಂಬ ವ್ಯೂಸ್ ಕೂಡ ಹೋಯಿತು, ಇದು ಒಂದು 20,000 ಮೇಲೇ ವ್ಯೂಸು ಹೋಗಿದೆ. ಸೊ ನೋಡಿ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಮೋಟಿವೇಟನ್ ಟಿಪ್ಸು ಮತ್ತು ವ್ಲಾಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Take care, bye.